ನಮಸ್ಕಾರ ಸ್ನೇಹಿತರೆ, ಟಿ ಟು ಲೈವ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಮುಗಿದು ಕೆಲವೇ ದಿನಗಳು ಕಳೆದಿದೆ. ಕಿಚ್ಚ ಸುದೀಪ್ ಅವರೇ ಹೇಳಿದಂತೆ ಸೀಸನ್ ಹತ್ತು ಈವರೆಗಿನ ಬಿಗ್ ಬಾಸ್ ಕನ್ನಡ ಸೀಸನ್ಗಳಲ್ಲಿಯೇ ಅತ್ಯಂತ ಯಶಸ್ವಿ, ಅತ್ಯಂತ ಜನಪ್ರಿಯ ಸೀಸನ್ ಆಗಿತ್ತು ಎಂದು. ಅದು ನಿಜವೂ ಹೌದು. ಫಿನಾಲೆ ವೇಳೆಗಾಗಲೇ ಒಬ್ಬೊಬ್ಬ ಸ್ಪರ್ಧಿಗೆ ಎರಡು ಕೋಟಿ ಮೂರು ಕೋಟಿ ಮತಗಳು ಬಂದಿದ್ದವು. ಬಿಗ್ ಬಾಸ್ನಿಂದ ಹೊರ ಬಂದ ನಂತರ ಸ್ಪರ್ಧಿಗಳಂತೂ ಸೆಲೆಬ್ರಿಟಿಗಳೇ ಆಗಿಬಿಟ್ಟಿದ್ದಾರೆ. ಬಿಗ್ ಬಾಸ್ ಸೀಸನ್ ಹತ್ತರ ಯಶಸ್ಸು ಕಂಡು ಇದೀಗ ಬಿಗ್ ಬಾಸ್ ಓಟಿಟಿಯನ್ನು ಆರಂಭಿಸುವ ಆಲೋಚನೆ ಆಯೋಜಕರಲ್ಲಿ ಮೂಡಿದೆ. ಬಿಗ್ ಬಾಸ್ ಓಟಿಟಿ ಸೀಸನ್ ಈಗಾಗಲೇ ಹಿಂದಿಯಲ್ಲಿ ಪ್ರಸಾರವಾಗಿದೆ. ಕನ್ನಡದಲ್ಲಿಯೂ ಸಹ ಬಿಗ್ ಬಾಸ್ ಓಟಿಟಿ ಒಂದು ಸೀಸನ್ ನಡೆದಿದೆ. ಇದೀಗ ಓಟಿಟಿ ಎರಡನೇ ಸೀಸನ್ ಪ್ರಾರಂಭಿಸಲು ಯೋಜನೆ ಸಿದ್ಧವಾಗುತ್ತಿದೆ. ಮೊದಲ ಬಿಗ್ ಬಾಸ್ ಓಟಿಟಿ ಸೀಸನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿತ್ತು. ನಲವತ್ತೆರಡು ದಿನಗಳ ಕಾಲ ನಡೆದ ಈ ಸೀಸನ್ನಲ್ಲಿ ರೂಪೇಶ್ ಶೆಟ್ಟಿ, ರಾಕೇಶ್ ಅಡಿಗ, ಆರ್ಯವರ್ಧನ್ ಗುರೂಜಿ ಹಾಗೂ ಸಾನಿಯಾ ಅಯ್ಯರ್ ಚಾಂಪಿಯನ್ಗಳಾಗಿ ಬಿಗ್ ಬಾಸ್ ಟಿವಿ ಸೀಸನ್ಗೆ ಆಯ್ಕೆಯಾಗಿದ್ದರು. ಟಿವಿ ಸೀಸನ್ ಅಲ್ಲೂ ಚೆನ್ನಾಗಿ ಆಡಿದ್ದ ರೂಪೇಶ್ ಶೆಟ್ಟಿ ಹಾಗೂ ರಾಕೇಶ್ ಅಡಿಗ ಫಿನಾಲೆಗೆ ಬಂದರು. ಕೊನೆಯಲ್ಲಿ ರೂಪೇಶ್ ಶೆಟ್ಟಿ ವಿನ್ನರ್ ಆಗಿದ್ದರು. ಅದೇ ರೀತಿ ಈಗ Bigg Boss Kannada O T T season ಎರಡು ಆರಂಭಿಸಲು ಆಯೋಜಕರು ಯೋಜನೆ ಹಾಕಿದ್ದು, ಮೊದಲ ಸೀಸನ್ನಂತೆ ಇದನ್ನೂ ಸಹ ನಲವತ್ತೆರಡು ದಿನಗಳ ಕಡಿಮೆ ಅವಧಿಗೆ ನಡೆಸಲು ನಿರ್ಧರಿಸಿದ್ದಾರೆ ಎನ್ನಲಾಗುತ್ತಿದೆ. ಕಳೆದ ಬಾರಿ ವೂಟ್ನಲ್ಲಿ Bigg Boss Kannada O T T season ಒಂದು ಪ್ರಸಾರವಾಗಿತ್ತು. ಆ ಶೋ ಅನ್ನು ಸಹ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡಿದ್ದರು. ಈ ಬಾರಿ ಬಿಗ್ ಬಾಸ್ ಓಟಿಟಿ ಸೀಸನ್ ಎರಡು ಜಿಯೋ ಸಿನಿಮಾದಲ್ಲಿ ಲೈವ್ ಪ್ರಸಾರವಾಗಲಿದೆ ಎನ್ನಲಾಗುತ್ತಿದೆ. ಈ ಸೀಸನ್ ಅನ್ನು ಸಹ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡಲಿದ್ದಾರೆ. ಕೆಲವು ದಿನಗಳ ಹಿಂದೆಯಷ್ಟೇ ನೂರ ಹದಿನಾಲ್ಕು ದಿನಗಳವರೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತನ್ನು ಪ್ರೇಕ್ಷಕರು ನೋಡಿದ್ದಾರೆ. ಈಗ ಮತ್ತೆ ಒಟಿಟಿ ಸೀಸನ್ ಆರಂಭವಾದರೆ ಅದನ್ನು ಜನರು ನೋಡುತ್ತಾರೆಯೇ? ಟಿವಿ ಬಿಗ್ ಬಾಸ್ಗೆ ಸಿಕ್ಕ ಜನಪ್ರಿಯತೆ ಒಟಿಟಿಗೆ ಸಿಗುತ್ತದೆಯೇ? ಕಾದು ನೋಡಬೇಕಿದೆ. ಅಂದಹಾಗೆ ಇದೇ ಪ್ರಶ್ನೆಗಳನ್ನಿಟ್ಟುಕೊಂಡು ಆರಂಭವಾಗಿದ್ದ ಈ ಹಿಂದಿನ Bigg Boss Kannada O T T season ಒಂದು ಸಖತ್ತಾಗಿ ಜನಪ್ರಿಯವಾಗಿತ್ತು. ಈಗ ಜಿಯೋ ಫ್ರೀ ಸಹ ಇರುವ ಕಾರಣ ಈ ಸೀಸನ್ ಕೂಡ ಯಶಸ್ವಿಯಾಗುವ ಸಾಧ್ಯತೆ ಹೆಚ್ಚಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.